ಭಾರತೀಯ ಜನತಾ ಪಾರ್ಟಿನ ಇಂದಿನ ಅಧ್ಯಕ್ಷರು ಈ ಹಿಂದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರ ಸುಪುತ್ರರು ಆದಂಥ ವಿಜಯೇಂದ್ರ ಅವರು ಅನ್ವರ್ ಮಾಣಿಪ್ಪಾಡಿ ಮನೆಗೆ 150 ಕೋಟಿ ರೂಪಾಯಿಗಳನ್ನ ತೆಗೆದುಕೊಂಡು ಹೋಗಿದ್ರು. ಯಾತಕ್ಕೆ ಅಂತಂದರೆ, ನೀವು ಕೊಡ್ತಾ ಇರುವಂಥ ವರದಿಯಲ್ಲಿ ಅಥವಾ ನೀವು ಕೊಟ್ಟಿರುವಂಥ ವರದಿಯಲ್ಲಿ ಎಲ್ಲ ಕಾಂಗ್ರೆಸ್ ನಾಯಕರ ಹೆಸರುಗಳನ್ನ ಬರೆದು ಬಿಟ್ಟಿದ್ದೀರಿ. ದಯಮಾಡಿ ಆ ರೀತಿ ಕಾಂಗ್ರೆಸ್ ನಾಯಕರ ಹೆಸರುಗಳನ್ನ ಬರಿಬೇಡಿ, ನೀವು 150 ಕೋಟಿ ರೂಪಾಯಿ ತಗೊಳ್ಳಿ ಅಂತ ಕೊಡಕ್ಕೆ ಹೋಗಿದ್ರು ಅಂತ. ನನಗನ್ಸುತ್ತೆ this is the biggest joke of this country. ಇಡೀ ಭಾರತದಲ್ಲಿ ಬಹಳ ದೊಡ್ಡದಾದಂಥ ಜೋಕ್ ಅಂತಂತಂದರೆ ಇನ್ನೇನು 2024ನೇ ಇಸ್ವಿಯ ಜೋಕ್ ಇನ್ನು ಸ್ವಲ್ಪ ದಿವಸಕ್ಕೆ ಜನವರಿ ಬಂದ್ಬಿಡುತ್ತೆ.
ಏಪ್ರಿಲ್.
ಈ ಜೋಕ್ ಯಾವುದು ಅಂತಂತಂದರೆ ಇದೇನೆ ಜೋಕ್ ಅಲ್ರಿ. ಕಾಂಗ್ರೆಸ್ನವ್ರ ಮೇಲೆ ಇರುವಂಥ ಆರೋಪವನ್ನು ನೀವು ಮಾಡಬೇಡ ಅಂಥೇಳಿ BJPಯ ನಾಯಕರಿಗೆ BJPಯ ಮುಖ್ಯಮಂತ್ರಿ ಮಗ ತಗೊಂಡೋಗಿ ದುಡ್ಡು ಕೊಡ್ತಾನೆ ಅಂತಂದರೆ ಏನು ಹುಚ್ಚುನಾಯಿ ಕಡ್ದಿತ್ತೀನ್ರಿ ನಿಮಗೆ ವಿಜೇಂದ್ರನ್ಗೆ? ಅಥವಾ ಈ ರೀತಿ ಆರೋಪ ಮಾಡುವಂಥ ವ್ಯಕ್ತಿಗೆ ಏನಾರ ಕರೆದಿತ್ತ ಅಂತ ಕೇಳಬೇಕೀಗ. ಏನಿದ್ರ ಅರ್ಥ ಇದು? ಅದನ್ನ ಎಲ್ಲರೂ ಸಮರ್ಥನೆ ಮಾಡೋರೆ, ಎಲ್ಲರೂ ಸಮರ್ಥನೆ ಮಾಡ್ತಾರೆ. ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಸಮರ್ಥನೆ ಮಾಡ್ತಾರೆ, ನಮ್ಮ ರಾಜ್ಯದ ಕಂದಾಯ ಮಂತ್ರಿಗಳು ಸಮರ್ಥನೆ ಮಾಡ್ತಾರೆ. ದುರ್ದೈವ ಇಂಥ ರಿಡಿಕ್ಯುಲಸ್ ಜೋಕ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೂ ಸಹ ಸಮರ್ಥನೆ ಮಾಡಿಬಿಡ್ತಾರೆ. ಹಾಗಾದ್ರೆ ನಿಜವಾದ ಸಂಗತಿ ಏನು? ವಿಜಯೇಂದ್ರನ ಮೇಲೆ ಮಾಡಿರುವಂಥ ಆರೋಪ ಸುಳ್ಳು. ಸ್ವಂತ ಆಸ್ತಿಯನ್ನು ಬಚಾವಣೆ ಮಾಡಿಕೊಳ್ಳಿಕ್ಕೆ ಮಾಡ್ತಾ ಇರುವಂಥ ಒಂದು ದುಷ್ಟ ಪ್ರಯತ್ನ ಇದು. ಇದರಲ್ಲಿ ನೇರವಾಗಿ ಇನ್ವಾಲ್ವ್ಮೆಂಟ್ ಆಗಿರುವಂಥವ್ರು ಯಾರು? ಸದನದಲ್ಲಿ ಈ ಸ್ಟೇಟ್ಮೆಂಟ್ ಮಾಡಿದಂಥ ಛೋಟಾ ಖರ್ಗೆ.
ನಮ್ಮ ಪತ್ರಕರ್ತರು ಯಾರು ಬೇಕಾದ್ರೂ ನೀವು ಗುಲ್ಬರ್ಗಾದವರು ಫೋನ್ ಮಾಡಿ, ಏಷ್ಯನ್ ಮಾಲು ಅದು ಸುತ್ತಮುತ್ತಲು ಇರುವಂಥ ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ಸು ಅದು ಯಾರಿಗೆ ಸೇರಿದ್ದು ಅಂತ ಹೇಳ್ತಾರೆ ಈಗಲೂ. ಅವರು ಪಾಪ ಬಹಳ ಕಷ್ಟಪಟ್ಟು ಈ ಎಲ್ಲ ಅವರ ಭಾಗ್ಯಗಳನ್ನೆಲ್ಲ ಪಾಪ ಅವರು ಕೊಡ್ತಾ ಇದ್ದಾರೆ. ಭಾಗ್ಯಗಳಿಗೆ ದುಡ್ಡಿಲ್ಲ, ಒದ್ದಾಡ್ತಾ ಇದ್ದಾರೆ ಅವರು. ಅದಕ್ಕೋಸ್ಕರವಾಗಿ ನಾನು ಇವತ್ತು ಅವ್ರಿಗೆ ಸಲಹೆಯನ್ನು ಕೊಡ್ತಾ ಇದ್ದೇನೆ. ಇವರು ಯಾರ್ಯಾರು ಇದ್ದು ಜಾಗವನ್ನೆಲ್ಲ ನುಂಗಿದಾರಲ್ಲ, ಅದನ್ನೆಲ್ಲ ಹರಾಜು ಹಾಕ್ಬಿಡಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಬರೋ ಹಣದಲ್ಲಿ ಇನ್ನೂ ಒಂದಷ್ಟು ಭಾಗ್ಯ ಕೊಡ್ಬೋದು ನೀವು. ಬರೀ ಹೆಣ್ಮಕ್ಳಿಗೆ ಯಾಕೆ, ಗಂಡು ಮಕ್ಕಳಿಗೂ ಫ್ರೀ ಸರ್ಕಾರಿ ಬಸ್. ಬರೀ ಅಕ್ಕಿ ಏನು, ಅವ್ರ ಜೊತೆ ಬೇಳೆ, ಎಣ್ಣೆ, ಸಕ್ಕರೆ, ಕಾಫಿ ಪುಡಿ ಅಷ್ಟ್ಯಾಕೆ ನೀವು ಹೇಳ್ಬೇಕು? MSILನವ್ರಿಗೆ ಹೇಳ್ಬಿಡಿ, ಯಾರು ಏನು ತಗೋತಾರೋ ತಗೊಳ್ಳಿ, ಯಾವ ಬ್ರ್ಯಾಂಡ್ ತಗೋತಾರೋ ತಗೊಳ್ಳಿ, ಎಲ್ರಿಗೂ ಫ್ರೀ MSILಇಂದ. ಎಷ್ಟು 5 ಲಕ್ಷ ಕೋಟಿ ಬರೋದು.